ನಮಸ್ಕಾರ. ನಾವು ಮಾಡುವ ಕೆಲಸವನ್ನು ತೃಪ್ತಿಯಿಂದ ಮಾಡಬೇಕು, ಕಷ್ಟಪಟ್ಟು ಮಾಡೋಕೆ ಹೋಗಬಾರ್ದು, ಇಷ್ಟಪಟ್ಟು ಮಾಡಬೇಕು. ಆ ರೀತಿ ಮಾಡಿದಾಗ ನಾವು ಮಾಡಿದಂಥ ಕೆಲಸ ಶ್ರೇಯಸ್ಸಾಗುತ್ತೆ, ನಮಗೂ ಕೂಡ ಆವಾಗ ಕೊಟ್ಟಂಥ ಸಂಬಳದಲ್ಲಿ ನಮಗೆ ಮೈ ಮೈಗತ್ತುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ನಾವು ಇಷ್ಟಪಟ್ಟು ಮಾಡಬೇಕು ಕೆಲಸಗಳನ್ನು. ಒಂದು ಸಲ ಒಂದು ಊರಲ್ಲಿ ದೇವಸ್ಥಾನ ಕಟ್ತಾ ಇರ್ತಾರೆ. ದೇವಸ್ಥಾನ ಕಟ್ಟೋದಕ್ಕೆ ಮೂರು ಶಿಲ್ಪಿಗಳನ್ನು ಕರೆಸಿರ್ತಾರೆ. ಆ ಮೂರು ಶಿಲ್ಪಿಗಳು ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಒಂದಷ್ಟು ದೂರದಲ್ಲಿ ಕೂತಿರ್ತಾರೆ. ಒಬ್ಬ ದಾರಿನಲ್ಲಿ ಹೋಗ್ತಾ ಇರತಕ್ಕಂಥವನು ಕೇಳ್ತಾನೆ ಅವರನ್ನು, ಏನಪ್ಪ ಮಾಡ್ತಾ ಇದ್ದೀರಾ ನೀವು ಇಲ್ಲಿ ಅಂತ ಹೇಳ್ಬಿಟ್ಟು. ಮೊದಲೇ ಅವನು ಏನಂತ ಹೇಳ್ತಾನೆ, ಅಲ್ಲ ನೀವು ಕಣ್ಣಿಗೆ ಕಾಣಿಸೋದಿಲ್ವಾ, ನಾವಿಲ್ಲಿ ಶಿಲ್ಪವನ್ನು ಕರಿ ಕೆತ್ತಾ ಇದ್ದೀವಿ, ಬೆಳಗ್ಗಿಂದ ನಾವು ಕೆಲಸ ಮಾಡಿ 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 ಸಾಕಾಗೋಗುತ್ತೆ ಇಲ್ಲಿ ಅವ್ರು ಕೊಡೋ ಸಂಬಳಕ್ಕೆ ಹಾಂ ಅಂತ ಹೇಳ್ಬಿಟ್ಟು ಅವನು ಬೈತಾ ಬೈದಂಗೆ ಮಾತಾಡ್ತಾನೆ, ಒಂಥರ ಈ ಬೇಜಾರಲ್ಲಿ ಮಾತಾಡ್ತಾನೆ. ಇನ್ನೊಬ್ಬನ ಹತ್ರ ಹೋಗ್ತಾನೆ, ಏನಪ್ಪ ಮಾಡ್ತಾಯಿದ್ದೀಯ ಅಂತ ಸೇಮ್ ಕ್ವಶನ್ ಕೇಳಿದಾಗ ಅವನು ಹೇಳ್ತಾನೆ, ನೋಡಪ್ಪ ನಾವು ಬೆಳೆ ಬೆಳಗ್ಗಿಂದ ಸಾಯಂಕಾಲದ ಕೆಲಸ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ ಈ ಶಿಲ್ಪಿ ಕೆಲಸನ, ನಾವು ಹೆಂಡತಿ ಮಕ್ಕಳ ಸಾಕೋಕ್ಕೆ ಕೂಡ ಸಾಕಾಗೋದಿಲ್ಲ, ಅಷ್ಟು ಸಂಬಳ ಕೊಡ್ತಾಯಿದ್ದಾರೆ ಇವರು, ಏನು ದೇವಸ್ಥಾನ ಕಟ್ತಾರೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನೆಕ್ಸ್ಟ್ ಮುಂದಕ್ಕೆ ಹೋದ್ಮೇಲೆ ಇನ್ನೊಬ್ಬನ ಹತ್ರ ಕೇಳ್ತಾನೆ. ಅವನು ಹೇಳ್ತಾನೆ, ದೇವಸ್ಥಾನ ಕಟ್ತಾರಂತೆ, ಈ ದೇವಸ್ಥಾನದಲ್ಲಿ ನಾನು ಒಬ್ಬ ಶಿಲ್ಪಿಯ ಕೆಲಸವನ್ನು ಮಾಡ್ತಾಯಿದ್ದೀನಿ, ನನಗೆ ತುಂಬ ಖುಷಿ ಇದೆ, ಈ ದೇವಸ್ಥಾನದಲ್ಲಿ ಒಂದು ಅಳಿಲು ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ, ನಾನು ಎಷ್ಟು ಅದೃಷ್ಟವಂತ, ಎಷ್ಟು ದೊಡ್ಡ ದೇವಸ್ಥಾನವನ್ನು ಮಾಡೋದು ಮಾಡಿದಾಗ ಕೊನೆಗೊಂದು ದಿವಸ ನನಗೆ ತೃಪ್ತಿ ಇರುತ್ತೆ, ನಾನು ಕೂಡ ಇಲ್ಲಿ ಕೆಲಸವನ್ನು ಮಾಡಿದೆ ಅಂತ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಮಾತಾಡ್ತಾನೆ. ಅವನು ಸಂಬಳದ ಬಗ್ಗೆ ಮಾತಾಡೋದೇ ಇಲ್ಲ, ಖುಷಿಯಾಗಿ ಹೇಳ್ತಾನೆ. ಹಾಗೆ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಇಷ್ಟಪಟ್ಟಾಗ ಮಾತ್ರ ಕೆಲಸ ತೃಪ್ತಿಯನ್ನು ಕೊಡುತ್ತೆ ಹೊರತು ಕಷ್ಟಪಟ್ಟರೆ ಅಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.